Honnavara ತಾಲೂಕಿನ ಹಡಿನಬಾಳ ಗ್ರಾಮ ಪಂಚಾಯತ್ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ಗ್ರಾಮ ಸಭೆಯಲ್ಲಿ ಜನರು ಆರೋಪಗಳ ಸುರಿಮಳೆಗೈದಿರುವುದಕ್ಕೆ 3 ಬಾರಿ ಸಭೆ ನಡೆದರೂ ನಿರ್ಣಯ ತೆಗೆದುಕೊಳ್ಳಲು ಆಗದೆ ನಾಲ್ಕನೇ ದಿನವೂ ಅಧ್ಯಕ್ಷ, ಉಪಾಧ್ಯಕ್ಷ, 2 ಸದಸ್ಯರು ಸಭಾತ್ಯಾಗ ಮಾಡಿದ ಕಾರಣ ಸಾರ್ವಜನಿಕರು ಗ್ರಾಮ ಸಭೆಗೆ ಬಹಿಷ್ಕಾರ ಹಾಕಿರುವುದಕ್ಕೆ ಮತ್ತೆ ಸಭೆ ಮುಂದೂಡಲ್ಪಟ್ಟಿದೆ. ಗ್ರಾಮಸ್ಥರಾದ ಪ್ರಶಾಂತ್ ಭಟ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯತದಲ್ಲಿ ಭ್ರಷ್ಟಾಚಾರ ಆಗಿದೆ, ನಮಗೆ ಇಲ್ಲಿಯೇ ನ್ಯಾಯ ಸಿಗಬೇಕು. ಉತ್ತರ ಕೊಡಬೇಕಾದ ಅಧ್ಯಕ್ಷ, ಉಪಾಧ್ಯಕ್ಷರು ಸಭಾತ್ಯಾಗ ಮಾಡಿದ್ದಾರೆ. ಅವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ನಮಗೆ ಉತ್ತರ ಕೊಡಬೇಕು. ಅಲ್ಲಿಯ ತನಕ ಗ್ರಾಮ ಸಭೆಗೆ ನಾವು ಸಹಕಾರ ಕೊಡುವುದಿಲ್ಲ ಎಂದರು.
ವ್ಯಕ್ತಿಯನ್ನ ಅಥವಾ ಯಾವುದೇ ಒಂದು ಅಧಿಕಾರಿಯನ್ನ ಅಥವಾ ಯಾವುದೇ ಒಂದು ರಾಜಕೀಯದವರನ್ನ ಗುರಿಯಾಗಿಸಿಕೊಂಡು ಈ ಒಂದು ಹೋರಾಟ ಆಗಲಿ ಅಥವಾ ಈ ಒಂದು ನಮ್ಮ ದುಃಖ ಆಗಲಿ ಇರುವಂಥದ್ದಲ್ಲ. ನಮಗೆ ಆದಂಥ ದುಡ್ಡನ್ನು ನಾವು ನಮ್ಮ ದುಡ್ಡಿನಲ್ಲಿ, ನನ್ನ ಹಕ್ಕಿನಲ್ಲಿ ಆದಂತಹ ಭ್ರಷ್ಟಾಚಾರಕ್ಕೆ, ನಮ್ಮೆಲ್ಲರಿಗಾದಂತಹ ಮೋಸಕ್ಕೆ ನಾವು ಬೇಸತ್ತು ಇದನ್ನು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ ಹೊರತಾಗಿ ಇದು ಒಂದು ವ್ಯಕ್ತಿಯ ಕುರಿತಾಗಿ ಅಥವಾ ಯಾವುದೇ ಒಂದು ವ್ಯಕ್ತಿಯ ಸಲುವಾಗಿ ಆಗದ್ದಲ್ಲ. ನಮ್ಮ ಹಕ್ಕಿಗೋಸ್ಕರವಾಗಿ ನಮ್ಮ ದುಡ್ಡಿನಲ್ಲಿ ಭ್ರಷ್ಟಾಚಾರವಾಗಿದೆ. ನಮಗೆ ಅದರ ಸಂಪೂರ್ಣವಾದಂತಹ ಪಾರದರ್ಶಕವಾಗಿ ಜನಸಾಮಾನ್ಯ ಎದುರು ಪಾರದರ್ಶಕವಾಗಿ ನಮಗೆ ತನಿಖೆ ಹೇಳುವಂಥದ್ದಾಗಬೇಕು. ಯಾಕೆ ಅಂತಂದ್ರೆ ಭ್ರಷ್ಟಾಚಾರ ಆಗಿರುವಂಥದ್ದು ಜನಸಾಮಾನ್ಯರಿಗೆ. ಹಾಗಾಗಿ ಇಲ್ಲಿ ಭ್ರಷ್ಟಾಚಾರ ಆಗಿ ಎಲ್ಲೂ ನ್ಯಾಯ ಸಿಗುವಂಥದ್ದಲ್ಲ, ನಮ್ಮ ಗ್ರಾಮದಲ್ಲೇ ನಮಗೆ ಸಿಗಬೇಕು ಹೇಳಿ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿ ನಾವು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಹಾಗಾಗಿ ಎಲ್ಲಿವರೆಗೆ ಆ ಒಂದು ಸಿಸ್ಟಮ್ ಹೇಳುವಂಥದ್ದು ಸಂಬಂಧಪಟ್ಟವರು ನಮ್ಮಲ್ಲಿಗೆ ಬಂದು ನಮಗೆ ಪಾರದರ್ಶಕವಾಗಿ ತನಿಖೆಯನ್ನು ಮಾಡಿ ನ್ಯಾಯವನ್ನು ಕೊಡಿಸುವುದಿಲ್ವೋ ಅಲ್ಲಿವರೆಗೂ ಸಹ ನಮ್ಮ ಧರಣಿಯಾಗಿರಲಿ ಅಥವಾ ಗ್ರಾಮ ಸಭೆಗೆ ನಮ್ಮ ಯಾರು ಸಹ ಒಪ್ಪಿಗೆ ಇರುವುದಿಲ್ಲ. ಇದು ಒಬ್ಬವನ ವಿಷಯ ಅಲ್ಲ, ಒಬ್ಬವನ ಮಾತಲ್ಲ, ಇಡೀ ಹಡಿನಬಾಳ ಗ್ರಾಮಸ್ಥರ ಎಲ್ಲ ವರ್ಗದವರ ಮಾತು. ಈ ಒಂದು ಯಾವ್ಯಾವ ವಿಷಯದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ನಮಗೆ ಇರುವಂಥ ಸಮಸ್ಯೆ ಅಂತಂದ್ರೆ ಸೋಲಾರ್ ವಿಷಯದಲ್ಲಿ ಭ್ರಷ್ಟಾಚಾರವಾಗಿದೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ 15ನೇ ಹಣಕಾಸಿನಲ್ಲಿ ನಮಗೆ ಏನು ದುಡ್ಡು ಬರ್ತದೋ, ಗ್ರಾಮದ ಡೆವಲಪ್ಮೆಂಟ್ಗೆ ಅಂತ ಏನು ಹಣ ಬರ್ತದೋ, ಇಲ್ಲಿ ಯಾವುದೇ ಡೆವಲಪ್ಮೆಂಟ್ಗಳು ಆ ಒಂದು ಯೋಜನೆಗೆ ಯಾವ ಯೋಜನೆಗೆ ನಿಯಮಿತವಾಗಿ ಬಂದಿದೆಯೋ ಅಥವಾ ಯಾವ ಯೋಜನೆಯನ್ನು ಅವರು ಮೆನ್ಷನ್ ಮಾಡಿದಾರೋ ಆ ಯೋಜನೆಗೆ ಬಂದಂಥ ಹಣವನ್ನು ಬೇರೆ ಯೋಜನೆಗಳಿಗೆ ಬಳಸಿದ್ದಾರೆ. ಅದನ್ನು ಸಹ ಸರಿಯಾಗಿ ಹೇಳ್ತಿಲ್ಲ. ಮತ್ತೆ ಕೇಂದ್ರ ಸರ್ಕಾರ ಈ ಒಂದು ಪಂಚಾಯತ್ ಅಭಿವೃದ್ಧಿಗೋಸ್ಕರವಾಗಿ ಪಾರದರ್ಶತೆಗೋಸ್ಕರವಾಗಿ ತಂದಂಥ ಈ ಪಂಚಾಯತ್ ಹೇಳುವಂಥ ಆ್ಯಪಿನಲ್ಲಿರುವಂಥ ಡಾಕ್ಯುಮೆಂಟನ್ನು ಇವರು ಒಪ್ಕೊಳ್ತಾ ಇಲ್ಲ. ಅದರಲ್ಲಿ ನಮಗೆ ತೊಂದರೆ ಉಂಟು, ಹೌದಾ ಅಲ್ವೋ, ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ.
ಗ್ರಾಮ ಪಂಚಾಯತ ಸದಸ್ಯ ಸಚಿನ್ ಶೇಟ್ ಮಾತನಾಡಿ, ನಾವು 6 ಸದಸ್ಯರು ಇಲ್ಲಿ ಇದ್ದೇವೆ. ನಾವು ಭ್ರಷ್ಟಾಚಾರದಲ್ಲಿ ಇಲ್ಲ. ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿರುವುದು ನಿಜ. ನಾವು ಕೂಡ ನಿಮ್ಮ ಜೊತೆ ಇರುತ್ತೇವೆ ಎಂದು ಧರಣಿ ನಿರತರಿಗೆ ಭರವಸೆ ನೀಡಿದರು. ನನಗೆ ನೀಡಿದ ಅನುದಾನವನ್ನು ಸಂಪೂರ್ಣವಾಗಿ ನನ್ನ ವಾರ್ಡ್ ಮೂಲಭೂತ ಅಭಿವೃದ್ಧಿಗೆ ತೊಡಗಿಸಿದ್ದು, ಯಾವುದೇ ಲೋಪದೋಷ ಆಗದಂತೆ ಕಾಮಗಾರಿ ಯಶಸ್ವಿಯಾಗಿ ಅನುಷ್ಠಾನ ಆಗಲು ಶ್ರಮಿಸಿದ್ದೇನೆ. ಸಾರ್ವಜನಿಕ ಹಣವನ್ನು ಲಪಟಾಯಿಸಿದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ತನಿಖೆಗೆ ಸಂಪೂರ್ಣ ಸಹಕಾರ ನೀಡಲು ನಾವು ಸಿದ್ಧರಿದ್ದೇವೆ ಎಂದರು.
ಎಲ್ಲ ರಾಜಕಾರಣಿಗಳನ್ನ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗ್ಲಿಕ್ಕೆ ಹೋಗಬೇಡಿ. ನಾವು ಮಾಡಿದಂಥ ಕಾಮಗಾರಿಗಳಿರ್ಬೋದು, ಯಾವುದೇ ಕಳಪೆ ಆಗಿದ್ದಲ್ಲಿ ಅಥವಾ ಏನಾದರೂ ಅದರಲ್ಲಿ ಕಳಪೆ ಆಗಿದ್ದಲ್ಲಿ ಅದಕ್ಕೆ ನಾವು ಹೊಣೆ ಆಗಿರ್ತೇವೆ. ಆದ್ರೆ ಅದಕ್ಕೆ ಖಂಡಿತವಾಗ್ಲೂ ಪಂಚಾಯತಲ್ಲಿ ಆದಂಥ ಅನೇಕ ಭ್ರಷ್ಟಾಚಾರಗಳ ಬಗ್ಗೆ ನಮ್ಗೆ ಅಂದ್ರೆ ನಾವು ಭ್ರಷ್ಟಾಚಾರವನ್ನ ನಾವು ನಿಜವಾಗ್ಲೂ ಖಂಡಿಸ್ತೇವೆ. ನಾವು ಗ್ರಾಮಸ್ಥರ ಪರವಾಗಿಯೇ ಇದ್ದೇವೆ. ನೀವೇನ್ ಮಾಡಿದಂಥ ಭ್ರಷ್ಟಾಚಾರ ಆರೋಪ ಇರ್ಬೋದು ಅಥವಾ ಕಾಮಗಾರಿಗಳ ಆರೋಪ ಇರ್ಬೋದು, ಅದರಂತೆ ಸೋಲಾರ್ ಹಗರಣ ಇರ್ಬೋದು, ಸೋಲಾರ್ದಲ್ಲಿ ಖರೀದಿಯಲ್ಲಿ ಅವ್ಯವಹಾರ ಇರ್ಬೋದು, ಅನೇಕ ಅವ್ಯವಹಾರಗಳ ಬಗ್ಗೆ ಈಗ ನೀವು ಮಾಡಿದಂಥ ಆರೋಪಗಳಿಂದ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ದಯವಿಟ್ಟು ನಾನು ಕೂಡ ನಾನೊಬ್ಬ ಪಂಚಾಯತ್ ಸದಸ್ಯನಾಗಿ ಈ ತನಿಖೆಗೆ ನನ್ನ ಸಹಮತ ಖಂಡಿತ ಇದೆ. ನಾನು ಕೂಡ ಗ್ರಾಮಸ್ಥರ ಪರವಾಗಿಯೇ ಇದ್ದೇನೆ.
ಗ್ರಾಮ ಸಭೆಗೆ ಆಗಮಿಸಿದ ಪಂಚಾಯತ್ ಅಧ್ಯಕ್ಷರಾದ ವೆಂಕಟೇಶ್ ಕನ್ಯಾಗೌಡ, ಉಪಾಧ್ಯಕ್ಷರಾದ ಸುನೀತಾ ಶೇಟ್ ಅವರು ಬುಧವಾರ ಆದ ಠರಾವು ವಿಷಯಕ್ಕೆ ಸಂಬಂಧಿಸಿದಂತೆ ಪಿಡಿಒ ಅವರ ಮೇಲೆ ಅನಾವಶ್ಯಕವಾಗಿ ಹರಿಹಾಯ್ದು ಗ್ರಾಮ ಸಭೆಯ ಸ್ಥಳದಿಂದ ಸಾರ್ವಜನಿಕರ ಪ್ರಶ್ನೆಗೆ ಉತ್ತರಿಸಲು ಆಗದೆ ಹೊರನಡೆದಿದ್ದಾರೆ. ಇವರ ಜೊತೆ ಸದಸ್ಯರಾದ ಶ್ರೀಧರ್ ನಾಯ್ಕ್, ಪೆದ್ರೋ ಗೋನ್ಸಾಲ್ವಿಸ್ ಕೂಡ ಸಭೆಯ ಮಧ್ಯೆ ನಿರ್ಗಮಿಸಿದ್ದಾರೆ.
ಗ್ರಾಮ ಸಭೆಯನ್ನ ಮುಂದೂಡಬೇಕು, ಇದು ಮುಂದೆ ಮಾಡ್ಬೇಕು, ಮತ್ತೆ ಮುಗಿಲಿಲ್ಲ. ಇದನ್ನ ಪ್ರಶ್ನೆಯನ್ನ ಕೇಳುವಂತವ್ರು ಮಾಡ್ಬೇಕು ಅಂತ ಹೇಳಾದ್ರೆ, ಅವ್ರು ಮಾಡ್ಲಿಲ್ಲ ಆದ್ರೆ ಪಂಚಾಯತ್ಗೆ ಬೀಗವನ್ನ ಹಾಕ್ತೇವೆ. ಅವ್ರು ಯಾರೇ ಬೇಕಾದ್ರೂ ಬರ್ಲಿ, ಯಾರು ಬೇಕಾದ್ರೂ ಬರ್ಲಿ, ಅವರನ್ನು ಬೀಗ ಹಾಕಿದನ್ನು ಅವ್ರು ತೆಗಿಲಿ.
ಅಧ್ಯಕ್ಷರಿಲ್ಲದೆ ಸಭೆ ಹೇಗೆ ಎಂದು ಕುಪಿತರಾದ ಗ್ರಾಮಸ್ಥರು ಸಭೆ ಬಹಿಷ್ಕರಿಸಿ ಪ್ರತಿಭಟನೆಗೆ ಕುಳಿತು ಧಿಕ್ಕಾರ ಕೂಗಿದರು. ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಸೇರಿ ಗ್ರಾಮಸಭೆ ನಡೆಸಿ ಭ್ರಷ್ಟಾಚಾರದ ಬಗ್ಗೆ ಉತ್ತರ ಕೊಡಬೇಕು, ಇಲ್ಲದಿದ್ದರೆ ಗ್ರಾಮ ಪಂಚಾಯತ್ಗೆ ಬೀಗ ಹಾಕುತ್ತೇವೆ ಎಂದು ಕೆಂಡಾಮಂಡಲರಾದರು. ಒಟ್ನಲ್ಲಿ ಹಡಿನಬಾಳ ಗ್ರಾಮ ಪಂಚಾಯತ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣ ದಿನೇ ದಿನೇ ಗಂಭೀರ ಸ್ವರೂಪ ಪಡೆದುಕೊಳ್ಳುತ್ತಿದ್ದು, ಈ ಬಗ್ಗೆ ಲೋಕಾಯುಕ್ತ ಅಥವಾ ಸಕ್ಷಮ ಪ್ರಾಧಿಕಾರ ಪ್ರಕರಣದ ಬೆನ್ನತ್ತಿ ತನಿಖೆ ನಡೆಸುತ್ತಾ ಎಂದು ಕಾದು ನೋಡಬೇಕಿದೆ. Nagaraj Naik, Nudisiri news, Honnavar.